Uttara Kannada ಜಿಲ್ಲೆಯ ಅಂಕೋಲಾ ತಾಲೂಕಿನ ಶಿರೂರು ಬಳಿಯನ್ನು ಗುಡ್ಡ ಕುಸಿತ ಆಗಿತ್ತು. ಅದೇ ಘಟನಾ ಸ್ಥಳದಲ್ಲಿ ಇದೀವಿ. ನೀವು ದೃಶ್ಯದಲ್ಲಿ ನೋಡಬಹುದು. ಈ ನಿನ್ನೆ ಇದೇ ಇಲ್ಲಿರುವಂತಹ ಗುಡ್ಡ ಕುಸಿದಿತ್ತು. ಈಗಲೂ ಸಹಿತ ಇನ್ನೂ ಹೆಚ್ಚಿನ ಗುಡ್ಡ ಕುಸಿಯುವ ಆತಂಕವೂ ಇದೆ. ಅದೇ ಆತಂಕದಲ್ಲಿ ಈಗಾಗಲೇ ಮಣ್ಣು ತೆರವು ಕಾರ್ಯಾಚರಣೆ ನಡೀತಾ ಇದೆ. ನೀವು ದೃಶ್ಯದಲ್ಲಿ ನೋಡಬಹುದು. ಯಾಕೆಂದರೆ ನಿನ್ನೆ ರಾತ್ ನಿನ್ನೆ ಸಾಯಂಕಾಲದವರೆಗೂ ಧಾರಾಕಾರವಾಗಿ ಮಳೆ ಬಿದ್ದಿದೆ. ಆದರೆ ಸಾಯಂಕಾಲದ ಮೇಲೆ ಕೊಂಚ ಮಳೆರಾಯ ಬಿಡುವು ಕೊಟ್ಟಿದ್ದ ಹಿನ್ನೆಲೆಯಲ್ಲಿ ಈಗ ಅವರಿಗೆ ಒಂದು ಹೋಪ್ ಬಂದಿದೆ. ಏನಂದ್ರೆ ಗುಡ್ಡ ಕುಸಿಯುವುದಿಲ್ಲ, ಈಗಿನ ಸದ್ಯಕ್ಕೆ ಅಷ್ಟೊಂದು ಗುಡ್ಡ ಕುಸಿಯುವುದಿಲ್ಲ, ಒಂದು ಹೋಪ್ ಬಂದ ನಂತರ ಮಣ್ಣು ತೆರವು ಕಾರ್ಯಾಚರಣೆ ನಡೆಸಲಾಗ್ತಾ ಇದೆ. ಯಾಕಂದ್ರೆ ನೀವು ದೃಶ್ಯದಲ್ಲಿ ನೋಡಬಹುದು ಎಷ್ಟು ದೊಡ್ಡ ಮಟ್ಟದ ಗುಡ್ಡ ಇದೆ ಅಂತ. ಇದೇ ಗುಡ್ಡ ಅಂದ್ರೆ ಈಗೇನಿದೆ ಇದರ ಒಂದು ಅರ್ಧ ಭಾಗ ನಿನ್ನೆ ಅಂದ್ರೆ ಒಂದು ಸ್ವಲ್ಪ ಭಾಗ ನೀವೇನು ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ ಅದಷ್ಟೇ ಕುಸಿದಿದ್ದು. ಆದರೆ ಇನ್ನು ಉಳಿದ ಭಾಗವೂ ಸಹಿತ ಈ ಇನ್ನು ಕುಸಿಯುವ ಹಂತಕ್ಕೆ ಇದೆ. ಆದರೆ ಈಗ ಮಳೆ ಕಡಿಮೆ ಆದ ಹಿನ್ನೆಲೆಯಲ್ಲಿ ಗುಡ್ಡ ಕುಸಿಯುವುದಿಲ್ಲ. ಆ ಆ ಒಂದು ವಿಶ್ವಾಸ ಇಟ್ಕೊಂಡು ಅವರು ಈಗಾಗಲೇ ಮಣ್ಣು ತೆರವು ಕಾರ್ಯಾಚರಣೆ ನಡೆಸ್ತಾ ಇದ್ದಾರೆ. ನೀವು ದೃಶ್ಯದಲ್ಲಿ ನೋಡಬಹುದು. ಯಾಕಂದ್ರೆ ಮಣ್ಣು ತೆರವು ಕಾರ್ಯಾಚರಣೆ ನಡೆಸಬೇಕಾದಂಥ ಬಹಳಷ್ಟು ಅನಿವಾರ್ಯತೆ ಇದೆ. ಯಾಕಂದ್ರೆ ಇಲ್ಲಿರುವಂತಹ ಸ್ಥಳೀಯರು ಸುಮಾರು ಒಂದು ಇಪ್ಪತ್ತು ಜನರು ಮೃತಪಟ್ಟಿದ್ದಾರೆ ಅಂತ ಒಂದು ಶಂಕೆ ವ್ಯಕ್ತಪಡಿಸ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಇದು ಒಂದು ರಾಷ್ಟ್ರೀಯ ಹೆದ್ದಾರಿ ಆಗಿರುವುದರಿಂದ ಇಲ್ಲಿರುವಂಥ ಸಂಚಾರ ಮಾಡುವುದಕ್ಕೆ ಸಹಿತ ಬಹಳಷ್ಟು ಸಮಸ್ಯೆ ಆಗ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಇಲ್ಲಿರುವಂಥ ಮಣ್ಣು ಯಾವುದೇ ಕಾರಣಕ್ಕೂ ತೆರವು ಮಾಡಲೇಬೇಕಾಗಿದೆ. ಎಷ್ಟು ಸಾಧ್ಯವೋ ಅಷ್ಟು ಬೇಗ ಮಣ್ಣು ತೆರವು ಕಾರ್ಯಾಚರಣೆ ಮಾಡಬೇಕಾಗಿದೆ. ಯಾಕೆಂದರೆ ಈಗಾಗಲೇ ಹವಾಮಾನ ಇಲಾಖೆಯು ಸಹಿತ ಹೇಳಿದೆ, ಇಂದು ನಾಳೆ ಮತ್ತು ನಾಡಿದ್ದು ಅಂದ್ರೆ ಇನ್ನೊಂದು ಎರಡು ಮೂರು ದಿನಗಳ ಕಾಲ ರೆಡ್ ಅಲರ್ಟ್ ಇದೆ ಅಂತಲೂ ಸಹಿತ ಹೇಳಿದೆ. ಹಾಗಾಗಿ ರೆಡ್ ಅಲರ್ಟ್ ಇದ್ರೂ ಸಹಿತ ಈ ಸ್ಥಳದಲ್ಲಿ ಮಳೆ ಕಡಿಮೆ ಆಗಿರೋ ಮಳೆ ಕಡಿಮೆ ಆಗುತ್ತಿರುವ ಹಿನ್ನೆಲೆಯಲ್ಲಿ ಮಣ್ಣು ತೆರವು ಕಾರ್ಯಾಚರಣೆ ಆಗಿರಬಹುದು, ಇಲ್ಲಿರುವಂತಹ ಮೃತದೇಹಗಳ ಪತ್ತೆ ಕಾರ್ಯ ಆಗಿರಬಹುದು ಮಾಡುವುದಕ್ಕೆ ಬಹಳಷ್ಟು ಸಮಯ ಹಿಡಿಯುತ್ತಿಲ್ಲ. ಅಷ್ಟೇ ಅಲ್ಲದೆ ನೀವೇನು ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ, ಇದು ಒಂದು ರೀತಿಯಾದಂತಹ ಮೃತ್ಯುಕೂಪಿ ಗುಡ್ಡ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇಂದಿಲ್ಲ ನಾಳೆ ಈ ಗುಡ್ಡ ಕುಸಿಯುತ್ತೆ. ಯಾಕಂದ್ರೆ ಇದೇ ಇದೇ ರೀತಿಯಾಗಿ ಆ ಕಡೆ ಇತ್ತು, ಆ ಗುಡ್ಡ ಕುಸಿಯುತ್ತೆ ಅಂತ ಸಹಿತ ಬಹಳಷ್ಟು ಜನ ಅಂದಾಜಿಸಿದ್ರು. ಆದ್ರೆ ಅಲ್ಲಿರುವಂತಹ ಗುಡ್ಡವನ್ನು ತೆರವು ಮಾಡಬೇಕಾಗಿತ್ತು I R B ಅವರು. I R B ಅವರು ತೆರವನ್ನು ಮಾಡಲಿಲ್ಲ. ಅಷ್ಟೇ ಅಲ್ಲದೆ ಅದಕ್ಕೆ ರಕ್ಷಣೆಯನ್ನು ಮಾ ಅಂದರೆ ಅದಕ್ಕೆ ಪ್ಲಾಸ್ಟರಿಂಗ್ ಮಾಡೋದ್ರ ಮೂಲಕ ಅದನ್ನು ಕುಸಿತ ಆಗದಂತೆ ನೋಡ್ಕೊಳ್ಬೇಕಾಗಿತ್ತು. ಅದನ್ನು ಮಾಡದೇ ಇರುವುದರ ಹಿನ್ನೆಲೆಯಲ್ಲಿ ಈಗಾಗಲೇ ಒಂದು ಒಂದರಿಂದ ಎರಡು ಕುಟುಂಬಗಳು ಸಾವನ್ನಪ್ಪಿದೆ. ಅಷ್ಟೇ ಅಲ್ಲದೆ ಸುಮಾರು ಒಂದು ಇಪ್ಪತ್ತು ಜನರು ಸಾವನ್ನಪ್ಪಿದ್ದಾರೆ ಅಂತ ಸ್ಥಳೀಯರು ಶಂಕೆ ವ್ಯಕ್ತಪಡಿಸ್ತಾ ಇದ್ದಾರೆ. ಮತ್ತು ಈಗಾಗಲೇ ಐದು ಮೃತದೇಹಗಳು ಸಹಿತ ಪತ್ತೆಯಾಗಿದೆ. ಕ್ಯಾಮ್ರಾಮ್ಯಾನ್ ಮಂಜುನಾಥ್ ಜೊತೆ ಸೂರಜ್ ಉತ್ತುರೆ, ಟಿವಿ ನೈನ್, Karwar.